ಸೋರುತಿಹುದು ಜುಮಲಾಪುರ ಅಂಗನವಾಡಿ ಮಾಳಿಗೆ, ಕೂಡಲು ಜಾಗವಿಲ್ಲ, ಮೂಲೆಯಲ್ಲಿ ಕುಳಿತ ಮಕ್ಕಳು, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಕುಷ್ಟಗಿ ತಾಲೂಕಿನ ಜುಮಲಾಪುರ ಗ್ರಾಮದ ಮೂರನೇ ಅಂಗನವಾಡಿ ಕೇಂದ್ರವು ಮಳೆ ಬಂದರೆ ಸಂಪೂರ್ಣವಾಗಿ ಸೋರುತಿಹುದು ಬೆಳಕಿಗೆ ಬಂದು ಕೂಡಲೇ ಜಾಗವಿಲ್ಲದೆ ಮೂಲೆಯಲ್ಲಿ ಕುಳಿತಿರುವ ಘಟನೆ ನಡೆದಿದೆ. ಹತ್ತು ವರ್ಷದ ಹಿಂದೆ ಕಟ್ಟಿದ ಕಟ್ಟಡ ಸಂಪೂರ್ಣವಾಗಿ ಸೋರುತಿಹುದು. ಕಟ್ಟಡ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ನಿರ್ಮಿಸಿರುವುದು ಕಂಡುಬರುತ್ತಿದೆ ಮತ್ತು ಚಾತನ ಪದರು ಬೀಳುತ್ತಲೇ ಇದೆ. ಇದರಿಂದ ಅಂಗನವಾಡಿ ಮಕ್ಕಳನ್ನು ಪೋಷಕರು ಅಂಗನವಾಡಿಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಈ ಅಂಗನವಾಡಿಯ ಹಲವಾರು ಸಮಸ್ಯೆಯನ್ನು ಲಿಖಿತವಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ನೀಡಿದ್ರೂ ಅಧಿಕಾರಿಗಳು ದುರಸ್ತಿಗೆ ಮುಂದಾಗದಿರುವುದು ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡುವಂತೆ ಕಾಣುತ್ತದೆ. ಹಾಗಾಗಿ ಶ್ರೀ ಮಾನ್ಯ ಕೊಪ್ಪಳ ಡಿಡಿ ಯವರು ಹಾಗೂ ತಾಲೂಕಿನ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಸೋರುತ್ತಿರುವ ಮತ್ತು ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿರುವ ಈ ಅಂಗನವಾಡಿಯನ್ನು ಕೂಡಲೇ ದುರಸ್ತಿ ಕೈಗೊಂಡು ಮಕ್ಕಳ ಸುರಕ್ಷಿತವಾಗಿ ಅಂಗನವಾಡಿಗೆ ವಿದ್ಯಾಭ್ಯಾಸಕ್ಕೆ ಬರಲು ಮೇಲಧಿಕಾರಿಗಳು ಪ್ರಮುಖ ಪಾತ್ರ ವಹಿಸಬೇಕೆಂದು ಗ್ರಾಮಸ್ಥರ ಆಗ್ರಹ. ವರದಿ ಅಮಜಪ್ಪ ಜುಮಲಾಪುರ.